ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಒಡಿಶಾದ ನಬ್ರಂಗ್ಪುರ್ನ ದಿಲ್ ಮಾಯಾ ರಾಣ. ಒಂದು ಸಮಯದಲ್ಲಿ ನನ್ನ ಪತಿಯವರು ಸರಿಪಡಿಸಲಾಗದಷ್ಟು ಕುಡುಕರಾಗಿದ್ದರು. ಅವರು ಎಷ್ಟರ ಮಟ್ಟಿಗೆ ಚಟಕ್ಕೆ ಸಿಲುಕಿದ್ದರೆಂದರೆ ನಮ್ಮೊಂದಿಗೆ ಮನೆಯಲ್ಲಿ ಇರುವುದೇ ಕಷ್ಟವಾಗಿತ್ತು. ಕಡೆಗೆ ಅವರ ಕುಡಿತದ ಚಟವು ಅವರ ನೌಕರಿಯನ್ನು ಕಳೆದುಕೊಳ್ಳುವಂತೆ ಮಾಡಿತು. 2007ರಲ್ಲಿ ಶ್ರೀ ಪರಂಜ್ಯೋತಿ ಕಲ್ಕಿಯವರ ದೈವಿಕ ಅನುಗ್ರಹದಿಂದ ನನಗೆ ಮಹಾದೀಕ್ಷೆಯ ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಅವಕಾಶವು ದೊರೆಯಿತು. ದೀಕ್ಷೆಯನ್ನು ಸ್ವೀಕರಿಸುವಾಗ ಶ್ರೀ ಪರಂಜ್ಯೋತಿ ಕಲ್ಕಿಗೆ ನನ್ನ ಕುಟುಂಬದಲ್ಲಿ ಎಲ್ಲರೂ ಒಟ್ಟಾಗಿ ಆನಂದದಿಂದ ಜೀವಿಸಬೇಕೆನ್ನುವುದು ನನ್ನ ಶ್ರದ್ಧಾಪೂರ್ವಕ ಏಕೈಕ ಪ್ರಾರ್ಥನೆಯಾಗಿತ್ತು. ನಾನು ಮನೆಗೆ ಹಿಂತಿರುಗಿದಾಗ ಪತಿಯವರು ಮನೆಯಲ್ಲಿರುವುದನ್ನು ನೋಡಿ ಅತ್ಯಂತ ಸಂತೋಷಗೊಂಡೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅನುಗ್ರಹದಿಂದ ಅವರು ಪವಾಡ ಸದೃಶವಾಗಿ ಕುಡಿತವನ್ನು ಬಿಟ್ಟಿದ್ದರು. ಎಲ್ಲಕ್ಕಿಂತ ಮಿಗಿಲಾಗಿ ಅವರು ಒಂದು ಒಳ್ಳೆಯ ಕೆಲಸವನ್ನೂ ಪಡೆದುಕೊಂಡಿದ್ದು ನನಗೆ ಅತ್ಯಂತ ಸಮಾಧಾನಕರವಾಗಿತ್ತು. ನನ್ನ ಪತಿಯ ಪರಿಹರಿಸಲಾಗದ ಅಸ್ವಸ್ಥತೆಯ ಈ ತ್ವರಿತ ಪರಿಹಾರಕ್ಕಾಗಿ ಶ್ರೀ ಅಮ್ಮ ಭಗವಾನರಿಗೆ ಅಪಾರವಾಗಿ ಕೃತಜ್ಞಳಾಗಿದ್ದೇನೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅನುಗ್ರಹದಿಂದಾಗಿ ನನ್ನ ಕುಟುಂಬವು ಈಗ ಒಟ್ಟಿಗೆ ಆನಂದದಿಂದ ಜೀವಿಸುತ್ತಿದೆ.